ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಕೋಲಾರ ಜಿಲ್ಲಾಡಳಿತ, ಕೋಲಾರ ಜಿಲ್ಲಾ ಪಂಚಾಯತ್, ಕೋಲಾರ ಜಿಲ್ಲಾ ಕುರುಬರ ಸಂಘ, ಹಾಲುಮತ ಮಹಾಸಭಾ, ಕನಕ ಸೇವಾ ಮಂಡಳಿ, ಕನಕ ಮಹಿಳಾ ಮಂಡಳಿ ಸೇರಿದಂತೆ ಹಲವು ಸಂಘಟನೆಗಳ ವತಿಯಿಂದ ಕೋಲಾರ ನಗರದಲ್ಲಿ ಹಮ್ಮಿಕೊಂಡಿರುವಂತಹ ಈ ಕನಕದಾಸರ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ರವರೇ, ಈ ಭಾಗದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಆದ ವರ್ತೂರ್ ಪ್ರಕಾಶ್ ಅವರೇ, ಕೋಲಾರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬುರವರೇ, ಈ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಗಳು, ಹಿರಿಯ ಪತ್ರಕರ್ತರು ಆದ ಪ್ರಭಾಕರ್ ಅವರೇ, ಮೇಲ್ಮನೆ ಸದಸ್ಯರಾದ ಅನಿಲ್ ಕುಮಾರ್ ಅವರೇ, ಮತ್ತೊಬ್ಬರು ಮೇಲ್ಮನೆ ಸದಸ್ಯರಾದ ಇಂಚರ ಗೋವಿಂದರಾಜ್ ಅವರೇ, ನಗರಸಭೆಯ ಅಧ್ಯಕ್ಷರೇ, ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸದಸ್ಯರಾದ ಮುನ್ಸ್ವಾಮಿರವರೇ, ಕೋಲಾರ ಜಿಲ್ಲೆಯ DC ರವರೇ, SP ರವರೇ, KGF SP ರವರೇ, ADC ರವರೇ, AC ರವರೇ, ತಹಶೀಲ್ದಾರ್ ರವರೇ, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾದ ಶಿವಕುಮಾರ್ ಅವರೇ, ಕುರುಬರ ಸಂಘದ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಮಧುರವರೇ, ತಂಬಳ್ಳಿ ನಮ್ಮ ಮುನಿಯಪ್ಪನವರೇ, ಇನ್ಯಾರ ಹೆಸರು ಹೇಳ್ಬೇಕಾ? ಹೇಳ್ಬಿಡ್ರಿ, ಎಲ್ಲ welcome ಮಾಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲ ನಗರಸಭಾ ಸದಸ್ಯರುಗಳ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರುಗಳೇ, ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ ಹಾಗೂ ಕರ್ನಾಟಕ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷರೇ CMR Srinivas ಅವರೇ, ಶ್ರೀನಾಥ್ರವರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಈಗಾಗಲೇ ಎಲ್ಲರಿಗೂ ಸ್ವಾಗತ ಕೋರಿ ಆಗೈತೆ. ಮತ್ತೆ ನಾನು ಅದನ್ನ ಪುನರುಚ್ಚಾರ ಮಾಡೋದ್ರಲ್ಲಿ ಅರ್ಥ ಅಂತ ತಿಳ್ಕೊಂಡು ಈ ಕಾರ್ಯ.